ಹೆಂಗೆ ದಪ್ತು ಅಂಜಲಿ ಹಂಗೇನೆ. ಅಯ್ಯಪ್ಪ, ಮನೆ ಒಳಗೆ ಹೋಗೋಣ ಅಂತ ಹೋದೆ, ಹಸಿಗೆ ಜಾಡ್ಸ್ ದಬ್ಬಿಡ್ತು. ಮರಕ್ಕೆ ಎಂತ ಕುಟ್ಕೊಂಡಮ್ಮ, ಭಾಳ ನೋವತ್ತು ಕಣಮ್ಮ. ಇವಳು ಮೂಗೆಂತಳನ್ನ ಕರ್ದು ಹೇಳ್ಬೇಕಾಗಿತ್ತು ಹೇಳು ಅಂತ ಈ ಮೂಗಿಗೆ. ಹ್ಞೂ ಇವಳು ಮೂಗಿ ನೋಡಮ್ಮ, ಅವಳು ಮೂಗಿ ಈ ಮೂಗಿ ಎರಡು ಸೇರ್ಕೊಂಡು ಏನೋ ಥರ ಆಡ್ತಾರೆ. ಇಲ್ಲಡು ಹೋಗ್ಬೇಡ, ಸುಮ್ಮನಿರು, ನೋಡೋಣ ಒಂದೆರಡು ದಿನ. ಹ್ಞೂ, ಒಂದೆರಡು ದಿನ ಏನು ನಮ್ಮ ಮನೆಯಾಗೆ ಇರು ನೀನೇನು ಏನು.
ನಿಮ್ಮ ಮನೆಯಾಗೆ ಇರ್ತೀವಿ ಅಂಜಲಿ ಅಕ್ಕ, ನಿಮ್ಮ ಮನೆಯಾಗೆ ಇರ್ತೀವಿ ಒಂದು ಎರಡು ದಿವಸ. ಹ್ಞೂ ನೋಡೋಣ, ಆಮೇಲೆ ಅಪ್ಪ ಕರೀತೈತೆ ಮನೆಗೆ.
ಏನು ಮಾಡ ನಮ್ಮ, ನಾನು ಹೋಗೋಣ ಅಂತ ಹೋದೆ, ಕಾಲು ಎಂತಟ ನೋವಾತು ಅಂಜಲಿ. ಅಮ್ಮ ತಾಯಿ ಸಾವಾಸಲ್ಲ ಕಣಮ್ಮ. ಅಲ್ಲ, ನಾನು ನಿಮ್ಮ ಮನೆಯಾಗಿರೋಕ್ಕೆ ಅವ್ನು ತಿಪ್ಪಣ್ಣ ಸುಮ್ಕಿರಲ್ಲ, ಅವ್ನು ಸಹಿಸ್ಕೊಂಬಲ್ಲ. ನೀನು ಹೆಂಗ ಸಹಿಸ್ಕೊಂತೀಯ? ಅವ್ನು ಸುಮ್ಮನಿರಲ್ಲ. ಹ್ಞೂ, ಅವನೊಂದಿಟ್ಟು ಕುಯ್ಕ ಕಣೆ, ನಿನ್ನಂಥ ದೊಡ್ಡ ಬುದ್ಧಿ ಇಲ್ಲ ಅವ್ನು ತಿಪ್ಪಂತಾಗೆ. ಹ್ಞೂ, ಒಂದಿಟ್ಟು ಅವನು ಕುಯ್ ಕುಯ್ ಬುದ್ಧಿ. ಹ್ಞೂ, ಯಾರನ ಬಂದರು ಉಂಡ್ರು ಸಹಿಸ್ಕೊಂಬಲ್ಲ, ಖರ್ಚಾದ್ರೆ ಸಹಿಸ್ಕೊಂಬಲ್ಲ. ಅಯ್ಯೋ, ನನ್ನ ತಂಗಿಗೆ ಫೋನ್ ಮಾಡಿದ್ದೆ ಈಗ, ಹಿಂಗಾಯ್ತು ಚೌಡಂಟಿ, ಹಿಂಗೆ ಗಲಾಟೆ ಮಾಡಿದ್ರು, ಹಿಂಗೆ ಹೊರಗೆ ದಬ್ಬಿರು ಅಂತ ನಾನು ನನ್ನ ತಂಗಿ ತಗೊಂಡು ಯಾಕ ಕರ್ಕೊಂಬಂದು ಇಕ್ಕೇಳೆ ಅಂತ ಅಂದ್ಲು ನನ್ನ ತಂಗಿ. ನೀನು ನನ್ನ ತಂಗಿರೇ ಏನಿಲ್ಲ, ಬೇಕಾದ್ರೆ ಬಾ, ಬೇಕಾದ್ರೆ ಒಂದು ವಾರ ಹೋಗೋಣ, ಬೇಕಾದ್ರೆ ಬೆಂಗ್ಳೂರು ಕಡೆಗೆ ಸುಮ್ಮನೆ ಏನು ಆಧಾರ್ ಕಾರ್ಡ್ ಐತೆ, ತಾಂಡೆಲ್ಲ ಟ್ರಿಪ್ ಹೋಗೋಣ. ಅಯ್ಯೋ, ಹೋಗ್ಬೋದಾಗಿತ್ತು, ನನಗೆ ಕಾಲು ನೋವಾಗೈತಲ್ಲ, ಕಾಲಿಂದೆ ಒಂದು ಹ್ಞೂ ಸಮಸ್ಯೆ ಆಗಿರೋದು. ನಾನೇನು ಇಲ್ಲ ಅಂದ್ರೆ ಆಧಾರ್ ಕಾರ್ಡ್ ತಾಂಡೆ ಇಲ್ಲ ಬೇಕಾ ಅಲ್ಲಿಗೆ ಟ್ರಿಪ್ ಹೊಡಿತಾ ಇದ್ದೆ. ಹ್ಞೂ ಎಲ್ಲ ನೋಡ್ಕೊಂಬರ್ಬೋದಾಗಿತ್ತು. ಏನು ಮಾಡ್ತೀಯ, ಕಾಲು ನೋವಾಗಿರೋದ್ರಿಂದ ಹಿಂಗೆ ಆಗ್ತೈತೆ ಅಷ್ಟೇನೆ. ಸೊ ಸರಿಯಾಗಿ ಒಂದೇ ಬರೋಗಿ ಹೋಗು. ಹಾಂ, ನಮ್ಮ ಮನೆಯಾಗೆ ಇರ್ಮಂತೆ, ಅವ್ರು ಬಿಡ್ಕೊಂಬಿದ್ರು ಹೊಟ್ಟೆ ಒಂದೆರಡು ದಿನ ನೋಡೋಣ ಅದೇ. ಹ್ಞೂ, ಸೊ ಸರಿಯಾಗಿ ಒಂದು ಹೇಳ್ತೀನಿ. ಆಗ ಮೂಗಿ ಬತ್ತಾ ಇದ್ದಾಳ, ಮೂಗಿನ ಕರಿ ಹೇಳ್ತೀನಿ. ಹ್ಞೂ, ಮೂಗಿನ ಸರಿಯಾಗಿ ಬೊಯ್ಯಾನ.
ಹ್ಞೂನಕ್ಕ, ಹ್ಞೂ ಏಳೆ ಈ ಅಕ್ಕನೇನೆ. ಹ್ಞೂ ಈ ಗಗ್ಗಿನೇ.
ನೀನೇ ಕರಿ ಅಂಜಲಿ, ನೀನೇ ಕರಿ. ಏ ಗಗ್ಗಿ, ಗಗ್ಗು, ಏ ಗಗ್ದುಲ, ಬಾ ಇಲ್ಲಿ ಬಾರೇ, ನಿನ್ನೆ ಕರಿತಾ ಇರೋದು. ಏನು ಮಕ ಮಕ ನೋಡ್ತಾ ಇದೀಯಾ? ಸರಿಯಾಗಿ ಮಾತಾಡ್ಸೋದ್ ಕಲಿ ಫಸ್ಟು. ಸರಿಯಾಗಿ ಮಾತಾಡ್ಸಿದ್ರೆ ನಾನು ಮಾತಾಡೋದು. ಹ್ಞೂ, ಏನು ಹಂಗೆ ಮಾತಾಡ್ತೀಯಲ್ಲ ಗಗ್ದುಲು ಅಂತ ನೀನೇನೆ.
ಅಮ್ಮ ತಾಯಿ, ಅಪ್ಪಗೆ ಹೇಳು, ಅಪ್ಪಗೆ ಹೇಳ್ಬೇಕಾ? ಹೇಳ ಇಲ್ಲ ಒಂದು ಮಾತುನು.
ನಾನೇ ಕೇಳೋಣ ನಮ್ಮ ಅಪ್ಪನಿಗೆ. ಹ್ಞೂ, ಬೇಕಿದ್ರೆ ಕೇಳ್ಕೇಳ್ರಿ ನೀನು ನಿಮ್ಮ ಅಮ್ಮ ಬಂದು. ಅಮ್ಮ ತಾಯಿ, ಒಂದು ಪಟ್ಟು ನಿಮ್ಮ ಅಪ್ಪಗೆ ಹೇಳು, ಏನು ಸೌಕ ಬೇಡ. ಹ್ಞೂ, ನಿನಗೆ ಮದುವೆ ಸೋಮ್ ನಮ್ತ ಬಂದಾಗ ಒಟ್ಟು ಯಾರು ಮಾಡ್ತಾರೆ ಮುಂದೆ ನಿಂತ್ಕೊಂಡು? ನಿಮ್ಮ ಅಪ್ಪಗೆ ಹೇಳು, ಚಿಕ್ಕಮ್ಮನ ಬಿಡ್ಕ ಅಂತೇಳಿ. ನೀನು ಹೇಳೇ ಬಿಡ್ಕಂತೈತಿ. ಹ್ಞೂ, ನಿಮ್ಮ ಅಪ್ಪಗೆ ಹೇಳು, ನಿಮ್ಮ ಅಪ್ಪಯಿಂದ ಮಾತಾಡು. ನಾನು ಯಾಕೆ ಕೇಳೋಣ? ನಾನು ಹೇಳಲ್ಲಮ್ಮ. ಹ್ಞೂ, ನಾನು ಯಾಕೆ ಕೇಳ್ಬೇಕು ಹೇಳು? ನಾನು ಯಾಕೆ ಕೇಳೋಣ? ನನ್ನೊಳೆ ಚೆನ್ನಾಗಿ ನೀವು ಕೇಳ್ತೀರಲ್ಲ, ನನ್ನ ಮೇಲೆ ಯಾಕೆ ಜೋರು ಮಾಡ್ತೀರಾ? ಹ್ಞೂ, ನೀನೇ ಹೇಳ್ಬೇಕು ನಿಮ್ಮ ಅಪ್ಪಗೆ, ಹೇಳ್ಬೇಕು. ಹ್ಞೂ, ನಿಮ್ಮನ್ನು ಸಾಕಿ ದೊಡ್ಡವ್ರನ್ನ ಮಾಡಿಲ್ವೇನೆ ನಿಮ್ಮ ಚಿಕ್ಕಮ್ಮ? ಕರ್ಕೊಂಡೋಗಿ ನಿಮ್ಮ ಮನೆಗೆ. ನೋಡಿಲಿ, ನಿಮ್ಮ ಚಿಕ್ಕಮ್ಮ ಇದ್ರೇನೆ ಹ್ಞೂ ಯಾರೂ ಆಗಲ್ಲ.
ನಿಮ್ಮ ಚಿಕ್ಕಮ್ಮನೇ ಕಣಮ್ಮ ಆಗೋದು, ಕಷ್ಟ ಸುಖಕ್ಕೆ ಯಾರೂ ಬರಲ್ಲ. ಹ್ಞೂ ನೀವಿಬ್ಬರೇ ಇರಬೇಕಾಗುತ್ತೆ. ಅವಳೇನೋ ಎರಡು ದಿನ ಸಲಕ್ ಪುಲ್ಲಕ್ಕಂತ ಓಡಾಡ್ಬೋದು. ನಿಮ್ದು ಅವಳ್ದು ಒಂದು ಈಟ್ ಕೆಟ್ಟು ಬಂದೈತೆ ಅಂದರೆ ನೋಡು, ಹ್ಞೂ ಮೂಗು ಮುಚ್ಚಿ ತಿರುತ್ತಾಳೆ. ಒಂದು ಈಟ್ ಕೆಟ್ಟು ಬರೋ ತಕನ ಒಂದು ಈಟ್ ಕೆಟ್ಟು ಬಂದೈತೆ ಅಂದರೆ ಆಮೇಲೆ ನಿನ್ನ ಯಾರೂ ಸೇರಲ್ಲ. ಸುಮ್ಮನೆ ನಿಮ್ಮ ಆಂಟಿನ ಕರ್ಕೊಂಡು ನಿಮ್ಮ ಚಿಕ್ಕಮ್ಮನ ಕರ್ಕೊಂಡೋಗಿ ಸುಮ್ಮನೆ ಚೆನ್ನಾಗಿರೋದು ನೋಡು. ನಿಮ್ಮ ಅಪ್ಪ ಹೇಳು. ಹ್ಞೂ ನಿಮ್ಮ ಅಪ್ಪ ದಪ್ತೈತಲ್ಲ ಜಾಡ್ಸಿ, ಗೊತ್ತಾಗಲ್ವೇ?
ಮೂಗಟ್ರಿ ಬಂದ. ಬಾರೋ ಮುಗ, ಮುಗ ಬಾರೋ.
ಯಾಕೆ ಬಾಯಿ ಬಡ್ಕಿ ದೀಪಿ, ನನ್ನ ಯಾಕೆ ಮೂಗ ಅಂತೀಯ ನೀನು? ಬಾಯಿ ಬಡ್ಕಿ, ಬಾಯಿ ಬಡ್ಕಿ ದೀಪಿ.
ಅಮ್ಮ ನೋಡಮ್ಮ, ಬಾಯಿ ಬಡಿಕೆ ಅಂತಾನೆ ನೋಡಮ್ಮ.
ಗಳಗುಂಡ, ಸುಮ್ಮನೆ ಜಗಳ ಆಡಕ್ಕೆ ಹೋಗ್ಬೇಡ. ನಿಮ್ಮ ಅಪ್ಪ ಇಂತಕ್ಕೆ ಹೋಗಿ ಮಾತಾಡೋಕೆ ಹೋಗು. ಹ್ಞೂ ಮಾತಾಡಿ, ಚಿಕ್ಕಮ್ಮ ಬರುತ್ತಂತೆ ಅಂತೇಳಿ ಇಬ್ಬರು ಮಾತಾಡ್ರಿ. ಆವಾಗ ನಿಮ್ಮಪ್ಪ ಏನು ಅಂಬಲ್ಲ. ನಾನೀಗ ಹಿಂಗೆ ಕಂಡಾರ್ ಮಂತಾಗ ಎಷ್ಟು ದಿನ ಅಂತ ಕುಕ್ಕವನ. ಈಗ ನನ್ನೇನು ನೋಡ್ಕೊಂಬರಿಲ್ಲ ಅಂತ ತಿಳ್ಕೊಬೋದು ನೀವು. ನನಗೆ ನೋಡ್ಕೊಂಬರು ಮಸ್ತ್ ಜನ ಇದ್ದಾರೆ. ಹಾಂ ಈಗ ಬಂದ್ರು ಅಂಜಲಿ ಬಾರಕ್ಕ ಬಾರಕ್ಕ ನಮ್ಮ ಮನೆಗೆ ಬಾರಕ್ಕ ಅಂತ ಅಂಜಲಿ ಕರೀತಾಳೆ. ಹಾಂ ನಿಮ್ಗೇನು ಗೊತ್ತು, ಸುಮ್ಮನೆ ಮಾತಾಡಬಾರ್ದು. ಅಲ್ಲ ನೀನು ನೋಡು, ಈ ಒಂದು ಮಾತಾದ್ರೂ ಬಿಡಪ್ಪ ಚಿಕ್ಕಮ್ಮ ಬರಲಿ ಮನೆಗೆ ಅಂತ ಹೇಳಿಲ್ವಲ್ಲ, ನಿನ್ನ ಬಾಯಿಂದೆಂಥದು. ನಾನು ಯಾಕೆ ಕೇಳೋಣ ಚಿಕ್ಕಮ್ಮ? ನಾನು ಹೇಳೋಕ್ಕಾಗಲ್ಲ, ನಾನು ಕೇಳಬೇಡ.
ಅಕ್ಕ ಸುಮ್ಮನೆ ನಡಿಯ.
ನೀ ಹೇಳಿ ನಿಮ್ಮ ಅಪ್ಪಗೆ, ಏನು ಸೌಕ ಬೇಡ, ಒಂದು ಮಾತು ಹೇಳು. ಬಿಡಪ್ಪ, ಬಂದರು ಬರಲಿ ಚಿಕ್ಕಮ್ಮ ಮನೆಯಾಗೆ, ನಾವು ದೊಡ್ಡವ್ರನ್ನ ಆಗತ್ತಕ್ಕ ಸಾಕೈತೆ, ಇವಾಗ ಯಾಕೆ ಅಂತ ಹೇಳು. ಎಷ್ಟು ಜನ ಎಷ್ಟು ಆಡ್ಕೊಂತಾರೆ ಗೊತ್ತೈತೆ ನಿಮ್ಮನ್ನು? ಹಾಂ ಈಗ ನಿಮ್ಮ ಚಿಕ್ಕಮ್ಮಗೇನು ಬೇರೆ ಮಾಡ್ಕೊಂಡು ಉಂಬೋದೇನು ದೊಡ್ಡದಲ್ಲ. ಈಗ ಐದು ನಿಮಿಷಕ್ಕೆ ಚಿಟಿಕೆ ಹೊಡೆಯೋದ್ರಾಗೆ ನಾನು ಪಾತ್ರೆ ತರಿಸ್ತೀನಿ, ಗ್ಯಾಸ್ ಐತೆ, ಎಲ್ಲ ಐತೆ. ಹಾಂ ನಿಮ್ಮ ಚಿಕ್ಕಮ್ಮಗೆ ಬೇರೆ ಮಾಡ್ಕೊಂಡು ಉಂಬೋದೇನು ದೊಡ್ಡದಲ್ಲ ಬಿಡು. ಏನು ನನ್ನ ಮಕ್ಕಳಿದ್ದಂಗೆನೆ, ನನ್ನ ಮಕ್ಕಳು ಗಂಡ ಮನೆ ಎಲ್ಲ ಇದ್ದಂಗೆನೆ ಯಾಕೆ ಅಂತ ಹೇಳಿ ಸುಮ್ಮನಾಗಿದ್ದಾಗೈತೆ. ಇಲ್ಲಿ ನೋಡಿಲಿ, ನೀನು ಏನೇ ಅಂದ್ರೂ ಒಳ್ಳೆ ಬುದ್ಧಿ ಕಲಿ. ನಿನ್ನ ಹತ್ರ ಒಳ್ಳೆ ಬುದ್ಧಿ ಇಲ್ಲ, ಬರೀ ಕೆಟ್ಟ ಬುದ್ಧಿ. ಹ್ಞೂ ಈ ವಯಸ್ಸಿಗೆ ಎಂಥ ಬುದ್ಧಿ ಕಲ್ತಿದ್ಯಾ ನೋಡು ನೀನು. ಇವಳಿಗೆ ಎಷ್ಟು ದುರಂಕಾರ ಇದೆ ಅಂತ ನಿನಗೆ ಗೊತ್ತಿಲ್ಲ ಅಕ್ಕ. ಹ್ಞೂ ಇವಳು ದೀಪಿ ನೋಡಿ ನಾನು ನೋಡ್ತಾ ಇದ್ದಾಳ, ಹಂಗೆ ನುಂಗದ್ರಂಗೆ ನೋಡ್ತಾ ಇದ್ದಾಳೆ. ಅಯ್ಯೋ ಯಾರು ನುಂಗದು ಬೇಡ, ಏನೋ ಬೇಡ, ಸುಮ್ಮನಿರ್ತಾಯಿ. ಹ್ಞೂ ಏನೋ ಒಂದು ಮಾತು ಹೇಳು ನಿಮ್ಮ ಅಪ್ಪಗೆ ಅಂತ ಹೇಳಿ ಕರೆದ್ವಿ. ಬೇಡ ಹೇಳಲ್ವಾ, ಹೋಗು ಯಾಕೆ. ಹ್ಞೂ ನನಗೂ ಮಸ್ತಾಗ ಇದ್ದಾರೆ, ಮಸ್ತಾಗೆ ಬಾರಮ್ಮ ಅಂತೇಳಿ ಕರೆದು ಬಕೀಕರ ಇದ್ದಾರೆ, ಕಾಪಿ ಕೊಡೋರು ಇದ್ದಾರೆ, ಎಲ್ಲರೂ ಇದ್ದಾರೆ. ಹ್ಞೂ ಹೋಗು.
ಯಾಕಮ್ಮ, ಏನಾತಮ್ಮ? ಏನೋ ಮಾತಾಡ್ತಾ ಇದ್ದಾರ ಅವರು ಗಗನ?
ನೋಡಪ್ಪ, ನಾನು ಹೇಳ್ಬೇಕಂತೆ ನಿನಗೆ, ನಾನು ಹೇಳಿದ್ರೆ ಕೇಳ್ತೇನಪ್ಪ ನೀನು? ಏನೋ ಹೇಳು ಅಂತ ಕೇಳಿದ್ವಪ್ಪ, ಬಿಡು. ಹ್ಞೂ ಬರಲ್ಲ. ಏ ನನ್ನೇನು ನೋಡ್ಕೊಂಬರೋ ಮಸ್ತ್ ಜನ ಇದ್ದಾರೆ. ಮತ್ತೆ ಮತ್ತೆ ಈ ಬಸಣ್ಣಯ್ಯ ಯಾರೋ ನೋಡ್ಕೊಂಬಲ್ಲ ಅನ್ಕಾಣೈತೆ. ಹ್ಞೂ ನಮ್ಮ ಮನೆಗೆ ಇಕ್ಕೊಂತೀನಿ, ನಾನೇ ನೋಡ್ಕೊಂತೀನಿ.
ನೋಡ್ಕೊಳಮ್ಮ, ನೋಡ್ಕೆ, ಯಾರು ಬೇಡ ಅಂದರು? ಹಾಂ, ನಾನೇನ ನಿನ್ನ ಮನೆಯಾಗ ಏನಾನ ಇಕ್ಕೊಂಡ್ರೆ, ನೀನು ಏನಾನ ಬಂದು ನಿನ್ನ ಮನ್ಯಾಗ ಏನಾನ ನಾನು ಮಾತಾಡಿದರೆ ಅದು ತಪ್ಪು ಅನ್ಬೋದು. ನಾನು ಏನು ಹೇಳ್ತಾ ಇರೋದು, ನಾನಂತೂ ನಮ್ಮ ಮನ್ಯಾಗ ಬಿಡಿಸ್ಯಮಲ್ಲಮ್ಮ, ನೀನು ನಿನ್ನ ದಾರಿ ನೀನು ನೋಡ್ಕೆ ಅಂತ ಹೇಳಿದ್ದೀನಿ. ನೀನು ಬೇರೆನಾನ ಮಾಡ್ಕೊಂಡು ಹೆಂಗಾನ ಇರು. ಹ್ಞೂ ಅಷ್ಟೇ, ಯಾರ ಮನೆಗಾನ ಇರು, ನೀನೇ ಇರಿಸ್ಕೇಳಮ್ಮ, ಇರಿಸ್ಕೆ. ಯಾರು ಬೇಡ ಅಂದರು ಯಾತು ಮಾತಾಡೋಕೆ ಹೋಗಲ್ಲ ನಾವು. ಹ್ಞೂ ಯಾತು ಮಾತಾಡೋಕೆ ಹೋಗಲ್ಲ. ಆ ಹುಡುಗರು ಕೊಟ್ಟು ಮಾತಾಡಿದ್ರೆ ಅಂದ್ರೆ ಸರಿ ಹೋಗಲ್ಲ ನೋಡಿರಿ. ಏನು ಮಾತಾಡೋದಿದ್ರು ನನ್ನ ಹತ್ರ ಮಾತಾಡ್ಬೇಕು ನೀವು. ಹ್ಞೂ ನನ್ನ ತಂಗೆ ಮಾತಾಡಬೇಕು. ಸುಮ್ಮನೆ ಕೆಲ್ಸಕ್ಕೆ ಬರ್ದಂಗೆಲ್ಲನ ಹೆಂಗೆ ಹೆಂಗನೋ ಮಾತಾಡಿದರೆ ನಾನು ಕೇಳಲ್ಲ. ಹ್ಞೂ ನಾನು ಕೇಳೋಂಥವ್ನಲ್ಲ.
ಅಯ್ಯೋ ಏನು ಹೇಳಿಲ್ಲ ಹೇಳು ಬಸಣ್ಣಯ್ಯ, ನಾವೇನೇನು ಹೇಳಿಲ್ಲ ಹುಡುಗರ್ಗೇನು. ನಿಮ್ಮ ಅಪ್ಪಗೆ ಹೇಳಮ್ಮ ಒಂದು ಮಾತು ಅಂತ ಹೇಳಿವಿ. ಹ್ಞೂ ಸರಿ ಆಯ್ತು ಬಿಡು, ನಮ್ಮ ಮನೆಗೆ ಇರ್ಲೇಳು. ಅಲ್ಲ ಒಂದು ಈಟ ನನ್ನ ಅಯ್ಯಪ್ಪನ ಕರುಣೆ ಎಂಬುದೇ ಇಲ್ಲ. ಅಲ್ಲಿ ಹಿಂಗೆ ಆಗತ್ತಲ್ಲ ಅಂತ ಇಲ್ಲ, ನನ್ನ ಕಾಲು ಇಟ್ಕೊಂಡು ಬೇಡ್ಕೊಂಡಿದ್ದೀನಿ. ಹ್ಞೂ ಏನು ಮಾಡೋಕ್ಕಾಗುತ್ತೆ, ಇದೊಂದು ಸತಿ ಕ್ಷಮಿಸ್ಬಿಡಪ್ಪ ಕ್ಷಮಿಸ್ಬಿಡಪ್ಪ ಅಂತ. ಹಂಗಂದ್ರೂ ಯಪ್ಪನಿಗೆ ನನ್ನ ಮೇಲೆ ಒಂದಿಷ್ಟ ನಾನು ಇದೇ ಬಂದಿಲ್ಲ, ನಂಬಿಕೆನೇ ಬಂದಿಲ್ಲ. ನಾನು ಎಷ್ಟೊಂದು ಬೇಡ್ಕೊಂಡು ನಾನು ಎಷ್ಟೆಲ್ಲ ನಾನು ನಾನು ಅಯ್ಯಪ್ಪನ ಮೇಲೆ ಆಸೆ ಇಟ್ಕೊಂಡಿದ್ದೆ. ಹ್ಞೂ ಅದೆಲ್ಲ ಇದಾಗ್ಬಿಡ್ತು. ಥು, ಹಾಗೆ ಜಾಡ್ಸಿ ಹೆಂಗೆ ಬಿಟ್ಟಪ್ಪ ಹಂಗೇನೆ. ಹಾಂ ನನಗಂತೂ ಬೇಜಾರಾಯಿತು.
ಹ್ಞೂ ದಬ್ಬದೆಯ ಮತ್ತೆ ಇನ್ನೇನು ಮಾಡೋಣ, ಹೇಳಿದ್ರೆ ಕೇಳಲಿಲ್ಲ. ಹಾಂ ನಮ್ಮ ಮನೆ ಅಂಗ್ಳ ತುಳಿಬೇಡ ಅಂತ ಹೇಳಿದ್ದೀನಿ, ಮತ್ತು ನಮ್ಮ ಮನೆಗೆ ಬಂದರೆ ಯಾರು ಬಿಡಿಸ್ಕೊಂತಾರೆ ನಿನ್ನ? ಈಗಲೂ ನಿಮ್ಮ ಅತ್ತಿಗೆನ ಕಲ್ಸು ಕರ್ಸು ಅಂದ್ರೆ ಕರೆಸ್ತೀನಿ, ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆ ಎಲ್ಲರನ್ನೂ ಕರೆಸ್ತೀನಿ.
ಬಿಡಪ್ಪ ಸಾಕು, ನಮ್ಮ ಅಪ್ಪನ ಅಮ್ಮನ ಯಾಕಂಗ್ ಬೈತೀಯ? ಹ್ಞೂ ಬಿಡಪ್ಪ. ಹ್ಞೂ ಇವಳೆ ಗಗ್ಗಿನೇ ಹೇಳ್ಕೊಟ್ಟಿರೋದು. ಹ್ಞೂ ಅಮ್ಮನ ಬೈಯಿ ಅಂತ ಇವಳೇ ಹೇಳ್ಕೊಟ್ಟಿರೋದು.
ಏ ಹೋಗು, ನಾನು ಯಾಕೆ ಹೇಳ್ಕೊಡೋಣ? ಹ್ಞೂ ನಾನು ಹೇಳ್ಕೊಡ ಅಂತಾಳಲ್ಲ, ಹೋಗು. ಹ್ಞೂ ನಾನು ಯಾಕೆ ಕೇಳೋಣ ಹೇಳು? ನೋಡಿದ್ ನನ್ನ ಬಗ್ಗೆ ಮಾತಾಡೋದ. ಏ ದೀಪಿ ಸುಮ್ಮನಿದ್ರೆ ಸರಿ, ನಾನೇನು ಸುಮ್ಮನಿರೋದಿಲ್ಲ ನೋಡು. ಬಿಡಮ್ಮತ್ತ ಸುಮ್ಮನಿರತ್ತ ಹೋಗ್ಲಿ. ಹ್ಞೂ ಸುಮ್ಮನಿರತ್ತ, ಏನು ಮಾಡೋಕ್ಕಾಗುತ್ತೆ? ಹ್ಞೂ ಒಂದೆರಡು ದಿನ ಕಂಡರ ಮನೆಯಾಗೆ ಇರೋಣ, ಸುಮ್ಮನಿರು. ಹ್ಞೂ ಕಂಡರ ಮನೆಯಾಗೆ ಇರ್ತೀವಿ ಬಿಡಪ್ಪ, ಬಿಡು. ಯಾರನ ಕಾಮ್ದರು ಬಸಪ್ಪ ಎಳ್ಳೆ ಹೆಂಡ್ತಿನ ಬೇರೆ ಮಾಡ್ಕೊಂಡು ಉಂಬಕ್ಕೆ ಬೇರೆ ಇಕ್ಕವನೆ ಅಂತ ಹೇಳಿ ಮಾತಾಡ್ಬೇಕಲ್ಲ ಜನ. ಹ್ಞೂ ಬೇರೆ ಇದ್ದಾರೆ, ಬೇರೆ ಇದ್ದಾಳೆ, ಹ್ಞೂ ನೋಡಪ್ಪ ಅವತ್ತು ನೋಡ್ಕೊಂಡ್ಲು, ಇವತ್ತು ಹಿಂಗೆ ಮಾಡ್ದ ಬಸಪ್ಪ ಅಂತ ನಿನ್ನೆ ಎಂಬುದು ನನ್ನೇನು ಯಾರು ಅಂಬಲ್ಲ. ಹ್ಞೂ ನಿನ್ನೆ ಎಂಬುದು ನಿನ್ನೆ ಎಂಬುದು ಕಣಪ್ಪ, ನಿನ್ನೆ ಎಂಬುದು ಎಲ್ಲ ಕ್ಲೀನ್ ಮಾಡ್ಕ್ಯಾ ಬಾ ಅಂತ ಹೇಳಿ ನನಗಾದರೂ ಕರಿತಿದ್ರು, ಇನ್ನೊಬ್ರು ಯಾರಾದರೂ ಹೋಗಿದ್ರೆ ನನಗೆ ಗೊತ್ತೇ ಇರಲಿಲ್ಲ. ಹ್ಞೂ ನಾನು ಮೊನ್ನೆ ನೋಡಿದಾಗ ಹಂಗೆ ಅಂದ್ಕೊಂಡೆ, ಏನು ಮಾಡೋಣ, ನಮ್ದೊಂಥರ ಕರ್ಮ. ನಮ್ಮ ಮನೆಯಾಗೆ ಇರ್ತೈತೆ, ಇನ್ಮೇಲಿಂದ ಚಡಮ್ಮ ಆಂಟಿ ಒಂದು ಎರಡು ದಿವಸ ನಮ್ಮ ಮನೆಗೆ ಇಕ್ಕೊಂತೀವಿ, ಅದಕ್ಕೆ ನಮ್ಮ ಮನೆಗೆ ಬಾ ಅಂತೇಳಿ ನಾನೇ ಕರ್ಕೊಂಬಂದಿದ್ದೀನಿ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.